ನಮಸ್ಕಾರ. ಆತ್ಮೀಯ ಬೂತ್ ಅಧ್ಯಕ್ಷರೇ, ಪೇಜ್ ಪ್ರಮುಖರೇ ಮತ್ತು ಬೂತ್ ಮಟ್ಟದಲ್ಲಿರುವಂತಹ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮತ್ತು ಪರಿವಾರ ಸಂಘಟನೆಯ ಎಲ್ಲ ಆತ್ಮೀಯ ಬಂಧುಗಳೇ, ನಾಳೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಮತದಾನ ನಮ್ಮ ನಮ್ಮ ಬೂತ್ನಲ್ಲಿ ನಡೆಯೋದಿದೆ. ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ನಮಗೆ ಈಗಾಗಲೇ ನಮ್ಮ ಮೋದಿಜಿಯವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲರೂ ಹೇಳಿದ್ದಾರೆ, Mera Booth Sabse Majabhoot ಅಂತ. ನಾವು ನಮ್ಮ ಬೂತ್ನಲ್ಲಿ ಗೆದ್ದಾಗಲೇ ನಾವು ಈ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಲಿಕ್ಕಾಗೋದು ಅನ್ನುವಂಥದ್ದನ್ನು ಮತ್ತು ನಾನ್ನೂರು ಸೀಟನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯ ಅನ್ನೋದು, ಅಬ್ ಕೆ ಬಾರ್ ಚಾರ್ ಸೌ ಫಾರ್. ಹಾಗಾಗಿ Mera Booth Sabse Majabhoot, ನನ್ನ ಬೂತನ್ನೇ ನಾನು ಬಲಿಷ್ಠಗೊಳಿಸಬೇಕು, ಬಿ ಜೆ ಪಿಗೆ ಅತಿ ಹೆಚ್ಚು ಮತ ಬರಬೇಕು. ಆ ಉದ್ದೇಶದಲ್ಲಿ ತಾವೆಲ್ಲರೂ ಈಗಾಗಲೇ ಮನೆ ಮನೆ ಸಂಪರ್ಕ ಮಾಡಿದ್ದೀರಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಾಳೆ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಒಳಗೆ ನಮ್ಮೆಲ್ಲ ಮತದಾರರು ಬಂದು ಬಿ ಜೆ ಪಿಯ ಕಮಲದ ಹೂವಿಗೆ ಮತ ಹಾಕುವಂತೆ ತಾವೆಲ್ಲ ವಿಶೇಷವಾದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಕಳೆದ ಒಂದೆರಡು ತಿಂಗಳುಗಳಿಂದ ನೀವೇನು ಶ್ರಮ ಪಡ್ತಾ ಇದ್ದೀರೋ ಆ ಶ್ರಮದ ಫಲ ಸಿಗೋದು ನಾಳೆ. ಹಾಗಾಗಿ ನಾಳೆ ಕಿಂಚಿತ್ತೂ ನಿರ್ಲಕ್ಷಿಸದೆ ಇದನ್ನೇ ಆದ್ಯತೆಯನ್ನಾಗಿ ತೆಗೆದುಕೊಂಡು ಬೆಳಗ್ಗೆ ಬೇಗ ಅವರಲ್ಲಿ ಮತದಾನ ಮಾಡಿಸೋದಕ್ಕೆ ನೀವು ಎಲ್ಲ ರೀತಿಯ ನಿಮ್ಮ ಪ್ರಯತ್ನವನ್ನು ಮಾಡಬೇಕು. ಆ ಮೂಲಕ ಕಮಲದ ಹೂವಿಗೆ ಮತ ಹಾಕಿಸಿ ನನಗೆ ಆಶೀರ್ವದಿಸಿ ನನ್ನನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಕೈ ಮುಗಿದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.